ನಮ್ಮಲ್ಲಿ ಉಡುಪಿ ಜಿಲ್ಲೆ ಆಯಿತು ಅಲ್ಲಿ ಉತ್ತರ ಸಚಿವನಾಗಿ ಕೆಲಸವನ್ನು ಮಾಡಿದೆ ಅಂದು ಇಂಥ ಘಟನೆಗಳಲ್ಲಿ ಅವತ್ತೂ ನಡೆದಿರಲಿಲ್ಲ ನಾನು ಕೇಳ್ಕೊಳ್ಳೋದು ಅಂದ್ರೆ ಆ ಎಲ್ಲ ಆಡಳಿತ ಪಕ್ಷ ವಿರೋಧ ಪಕ್ಷದ ಮಧ್ಯೆ ಚರ್ಚೆ ಆಗ್ತಾ ಇದೆ ಕೇಳಿ ಅಭಿವೃದ್ಧಿಯ ಬಗ್ಗೆ ಬೇರೆ ಯಾವುದ್ರ ಬಗ್ಗೆ ಚರ್ಚೆ ಆಗ್ತಾಯಿಲ್ಲ ಇವತ್ತು ಅದನ್ನು ದಾಟಿ ವೈಯಕ್ತಿಕ ದ್ವೇಷವನ್ನು ಜನರಲೈಸ್ ಮಾಡಲಿಕ್ಕೆ ಕೊಟ್ಟಿದೆ ಅದಾಗಬಾರ್ದು ಮತ್ತು ಜನಪ್ರತಿನಿಧಿಗಳ ಸಮೇತ ಕೇವಲ ಅಭಿವೃದ್ಧಿಯ ಬಗ್ಗೆ ಚರ್ಚೆ ಮಾಡಬೇಕು ಬಿಟ್ಟರೆ ಯಾವುದೇ ಒಂದು ಘಟನೆಯನ್ನು ಸಮಾಜದ ಸಮಸ್ಯೆ ಅಂತ ತಗೊಂಡು ಬರಬಾರ್ದು ಇಲ್ಲಿ ಸಮಾಜದ ಸಮಸ್ಯೆ ಅಲ್ಲ ಅದು ಪೊಲೀಸ್ ಇದೆ ನ್ಯಾಯಾಲಯ ಇದೆ ಅದು ನೋಡ್ಕೊಳ್ತಾರೆ ಆದರೆ ಇದನ್ನು ಸೋಷಿಯಲ್ ಮೀಡಿಯಾ ಮುಖಾಂತರ ಸ್ಪ್ರೆಡ್ ಮಾಡಿ ಗೊಂದಲ ಜನರಲ್ಲಿ ಗೊಂದಲ ಉಂಟು ಮಾಡಿಸುವಂಥದ್ದು ಮಾಡಿದಾಗ ಮುಂದಿನ ದಿನಗಳಲ್ಲಿ ನಮ್ಮ ಮುಂದಿನ ಪೀಳಿಗೆಯವ್ರು ಯಾವ ಪರಿಸ್ಥಿತಿ ಎದುರಿಸಬೇಕಾಗಬಹುದು ಅಂತ ಗೊತ್ತಿಲ್ಲ ಯಾಕಂದರೆ ಒಂದು ಕಾಲದಲ್ಲಿ ದಕ್ಷಿಣ ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆ ರಾಜ್ಯದಲ್ಲಿ ಬೆಂಗಳೂರು ಬಿಟ್ಟರೆ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಇತ್ತು ಅದರ ಒಂದು ಮಹತ್ವವನ್ನು ಕಳ್ಕೊಳ್ಳಿಕ್ಕೆ ಶುರುವಾಗಿದೆ ಹೆಚ್ಚಿನವರು ಇಲ್ಲಿ ಬಂದು ಇನ್ವೆಸ್ಟ್ ಮಾಡಲಿಕ್ಕೂ ಎದುರ್ತಾ ಇದ್ದಾರೆ ಸ್ಟೂಡೆಂಟ್ಸು ಇಲ್ಲಿ ಬರಲಿಕ್ಕೆ ಎದುರ್ತಾ ಇದ್ದಾರೆ ಕೆಲವರು ಹಾಗಾಗಿ ನಾನು ಜನಪ್ರತಿನಿಧಿಗಳ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ ದಯವಿಟ್ಟು ನೀವು ಜನಪ್ರತಿನಿಧಿಗಳಾಗಿದ್ದ ಆದ ಮೇಲೆ ಇಡೀ ಎಲ್ಲ ಸಮಾಜಕ್ಕೂ ಪ್ರತಿನಿಧಿಗಳೇ ನೀವು ಕೇವಲ ಒಂದು ಸಮಾಜಕ್ಕಲ್ಲ ಅದರಿಂದ ಎಲ್ಲರೂ ಒಟ್ಟಾಗಿ ಹೋಗುವಂಥ ಪ್ರಯತ್ನವನ್ನು ಮಾಡಬೇಕು ಬಿಟ್ಟರೆ ಸಮಾಜದಲ್ಲಿ ಗೊಂದಲವನ್ನು ಉಂಟು ಮಾಡಿಕೊಂಡು ಅನ್ರೆಸ್ಟ್ ದೇ ಶುಡ್ ನಾಟ್ ಬಿ ಅನ್ರೆಸ್ಟ್ ಅದಾಗುವಂಥ ಕೆಲಸ ಮಾಡಬಾರ್ದು ಮತ್ತೆ ಯಾವುದೋ ಒಂದು ಘಟನೆ ನಡೆದಾಗ ಅವರ ಹಿನ್ನೆಲೆಯನ್ನು ನೋಡಿದೆ ಅವ್ರದ್ದಾದ ಅದನ್ನು ವೈಭವಿಸ್ಕರಿಸುವಂಥದ್ದು ಇದೆಯಲ್ಲ ಅದು ಭಾಳ ತಪ್ಪಾಗ್ತದೆ ಅಂತ ನನ್ನ ಅಭಿಪ್ರಾಯ ಅದಕ್ಕೋಸ್ಕರ ಮುಂದೆ ಹೊಸ ಯುವಕರಿಗೆ ಅಭಿಪ್ರಾಯ ಏನು ಬರ್ತದೆ ಹೋ ಇದನ್ನು ಮಾಡಿದರೆ ದೊಡ್ಡ ಶಕ್ತಿ ಜನ ಆಗ್ತೇನೆ ಅನ್ನೋ ಅಭಿಪ್ರಾಯ ಬರ್ಬಾರ್ದು ಯುವಕರಲ್ಲಿ ಅದಕ್ಕೋಸ್ಕರ ತಪ್ಪನ್ನು ಹೇಳುವಂಥ ಅಭ್ಯಾಸ ಮಾಡಬೇಕಾಗ್ತದ ತಪ್ಪನ್ನು ನಾವು ವೈಬ್ರೈಟ್ ಕರೆಸಿದರೆ ಮುಂದೆ ಸಮಾಜಕ್ಕೆ ಭಾಳ ತೊಂದರೆ ಆಗ್ತದೆ ಅನ್ನುವಂಥದ್ದು ನಿನ್ನೆ ಸಿವಿಲ್ ಸೊಸೈಟಿ ಅವರದ್ದು ಬೇರೆ ಬೇರೆ ಸಂಘಟನೆಗಳ ಹತ್ರ ಮಾತಾಡಿದಾಗ ಅವರೆಲ್ಲರೂ ಹೇಳ್ತಾ ಇದ್ದಾರೆ ಏಳು ಗಂಟೆಗೆ ಮಂಗಳೂರನ್ನ ಬಂದ್ ಮಾಡಿಸ್ತಾರೆ ಯಾರು ಬರ್ತಾರೆ ಇಲ್ಲಿಗೆ ಇನ್ವೆಸ್ಟ್ ಮಾಡಲಿಕ್ಕೆ ಬಿಸ್ನೆಸ್ ಇಲ್ಲ ಕಂಟಿನ್ಯೂ ಆಗ್ತದೆ ಎಲ್ಲ ಬಿಸ್ನೆಸ್ ಅವ್ರಿಗೂ ತೊಂದರೆ ಆಗುವಂಥ ಪರಿಸ್ಥಿತಿ ಇಲ್ಲಿಯ ಅಭಿವೃದ್ಧಿ ಕುಂಠಿತ ಆದಾಗ ಮುಂದೊಂದು ದಿವಸ ಯಾವ ಇಲ್ಲಿ ಇನ್ವೆಸ್ಟ್ ಮಾಡ್ಲಿಕ್ಕೆ ಬರೋದಿಲ್ಲ ಅನ್ನುವಂಥದ್ದು ನಾವು ಜನಪ್ರತಿನಿಧಿಗಳಿಗಾಗಿ ಆಗಿ ಅರ್ಥವನ್ನು ಮಾಡಿಕೊಂಡ್ರೆ ಮಾತ್ರ ಬದಲಾವಣೆಯನ್ನು ತರಲಿಕ್ಕೆ ಆಗ್ತದೆ ಬಿಟ್ಟರೆ ನಿಮ್ಮ ಸಮಸ್ಯೆ ನಿಮಗೆ ಸಮಸ್ಯೆ ಇದ್ರೆ ಹೋಗಿ ವಿಧಾನಸಭೆ ಇದೆ ಚರ್ಚೆ ಮಾಡಲಿಕ್ಕೆ ವಿಧಾನಸಭೆಯಲ್ಲಿ ಚರ್ಚೆ ಮಾಡಿಂಥ ಘಟನೆ ನಡೆದದ್ದು ಯಾರು ತಪ್ಪು ಸರಿ ಬಗ್ಗೆ ಚರ್ಚೆ ಆಗಲಿ ಆದರೆ ಅಲ್ಲಿ ಬಂದು ನೀವು ಸಹ ಮಾತಾಡಿದಾಗ ನಿಮ್ಮೊಟ್ಟಿಗಿದ್ದವರು ವಿಪರೀತ ಭಾಷಣವನ್ನು ಮಾಡಿದಾಗ ಭಾಳ ತಪ್ಪಾಗ್ತದೆ ಅನ್ನೋ ಒಂದು ಅಭಿಪ್ರಾಯವನ್ನು ಹೇಳಿಕ್ಕೆ ಇಚ್ಛೆಯನ್ನು ಪಡ್ತೇನೆ ದಯವಿಟ್ಟು ಇಂಥ ಕೆಲಸವನ್ನು ಮಾಡಬಾರ್ದು ಸಮಾಜವನ್ನು ಒಟ್ಟಿಗೆ ತಗೊಂಡು ಹೋಗುವಂಥ ಪ್ರಯತ್ನ ನಾವೆಲ್ಲರೂ ಸೇರಿ ಮಾಡಬೇಕಾಗ್ತದೆ ಅಂತ ಹೇಳಲಿಕ್ಕೆ ಇಚ್ಛೆಯನ್ನು ಪಡ್ತೇನೆ